Mysuru Dasara ಉದ್ಘಾಟನೆಗೆ ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ ಅವರನ್ನ ಆಯ್ಕೆ ಮಾಡಿರೋದು ಇದೀಗ ಸಾಕಷ್ಟು ವಿವಾದಕ್ಕೆ ಕಾರಣವಾಗ್ತಾ ಇದೆ. ಈ ಕುರಿತಂತೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಇದೀಗ ರಾಜ್ಯಸಭೆಯ ಮಾಜಿ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ LHanumanthaiah ಇದ್ದಾರೆ, ಅವ್ರನ್ನೂ ಸಹ ಮಾತಾಡಿಸ್ತೀನಿ. ಸರ್, ಬಾನು ಮುಷ್ತಾಕ್ ಅವ್ರನ್ನ ಆಯ್ಕೆ ಮಾಡಿರೋದು ಒಂದು ಕಡೆ ವಿವಾದಕ್ಕೆ ಕಾರಣವಾಗ್ತಾ ಇದೆ. ಬಿಜೆಪಿ ಅವರು ಹೇಳ್ತಾ ಇರುವಂಥದ್ದು ಅವರು ಮೂರ್ತಿ ಪೂಜೆಯನ್ನು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ, ಅವ್ರನ್ನ ಆಯ್ಕೆ ಮಾಡಿದ್ದು ಸರಿಯಲ್ಲ ಅಂತಾರೆ.
ಬಾನು ಮುಷ್ತಾಕ್ ಅವರನ್ನು ದಸರಾ ಉದ್ಘಾಟನೆಗೆ ಆಯ್ಕೆ ಮಾಡಿರೋದು, ದಸರಾ ಒಂದು ನಾಡಹಬ್ಬ, ಎಲ್ಲ ಕನ್ನಡಿಗರ ಹೆಮ್ಮೆಯ ಹಬ್ಬ ಮತ್ತು ಇಡೀ ಭಾರತದ ಪ್ರತಿಷ್ಠೆಯನ್ನು ಹೆಚ್ಚು ಮಾಡಿರ್ತಕ್ಕಂಥ, ದೇಶ ವಿದೇಶಗಳಿಂದ ಪ್ರೇಕ್ಷಕರು ಬರ್ತಕ್ಕಂಥ ಹಬ್ಬ. ಅಲ್ಲಿಗೆ ಬಾನು ಮುಷ್ತಾಕ್ ಅವರನ್ನು ಆಯ್ಕೆ ಮಾಡಿರೋದು ಅವರು ಅಷ್ಟೇ ದೊಡ್ಡ ಖ್ಯಾತಿಯನ್ನು ಪಡೆದಿರುವ, ಬೂಕರ್ ಪ್ರಶಸ್ತಿಯನ್ನು ಪಡೆದಿರುವ ಲೇಖಕಿ ಎನ್ನುವ ಕಾರಣಕ್ಕೆ. ಆ ಲೇಖಕಿ ನಾವು ಹೇಳುವಂಥ ಎಲ್ಲ ಸಂಗತಿಗಳಿಗೆ ಅದಕ್ಕೆ ಬದ್ಧವಾಗಿರಬೇಕು ಅನ್ನೋದು ನಮ್ಮ ನಿರೀಕ್ಷೆ ಆಗಬಾರ್ದು. ಅವರ ವೈಯಕ್ತಿಕ ಅಭಿಪ್ರಾಯಗಳು ಇದ್ದರೆ ಅದನ್ನು ಗೌರವಿಸ್ಬೇಕು ನಾವು. ಆದರೆ ಅವ್ರನ್ನ ಕರೆದಿರೋದು ಒಬ್ಬ ಪ್ರಪಂಚದ ಪ್ರಸಿದ್ಧ ಲೇಖಕಿ ಅನ್ನುವ ಕಾರಣಕ್ಕಾಗಿ, ಕನ್ನಡದವಳು, ಪ್ರಪಂಚದ ಪ್ರಸಿದ್ಧ ಲೇಖಕಿ, ದೇಶ ವಿದೇಶಗಳ ಗಮನ ಸೆಳೆದಿರ್ತಕ್ಕಂಥ ಲೇಖಕಿ ಎನ್ನುವ ಕಾರಣಕ್ಕೆ ಹೊರತು ಅವರ ನಂಬಿಕೆಗಳನ್ನು ಆಧರಿಸಿ ದಸರಾ ಉದ್ಘಾಟನೆಗೆ ಕರೆದಿಲ್ಲ. ಬಿ ಜೆ ಪಿ ಅದನ್ನು ವಿವಾದ ಮಾಡ್ತಿರೋದು ರಾಜಕೀಯ ಕಾರಣಕ್ಕಾಗಿಯೇ ಹೊರತು ಸಾಂಸ್ಕೃತಿಕ ಕಾರಣಕ್ಕಾಗಿಯೇ ಅಲ್ಲ.
ಒಂದು ಕಡೆ ಬಾನು ಮುಷ್ತಾಕ್ ಅವರು ಮೂರ್ತಿ ಪೂಜೆಯನ್ನು ಒಪ್ಕೊಳ್ಳಲ್ಲ ಅಂತಾರೆ, ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತಾರೆ, ಇನ್ನೊಂದು ಕಡೆ ಧರ್ಮಸ್ಥಳದ ವಿಚಾರದಲ್ಲೂ ಸಹ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇರುವಂಥದ್ದು. ಸರ್ಕಾರ ಹಿಂದೂಗಳ ಭಾವನೆಗಳ ಜೊತೆಗೆ ಚೆಲ್ಲಾಟ ಆಡ್ತಾ ಇದೆ ಅನ್ನೋ ಒಂದು ಮಾತುಗಳು.
ಮೂರ್ತಿ ಪೂಜೆಯನ್ನು ಒಪ್ಪದವರು ದಸರಾ ಉದ್ಘಾಟನೆ ಮಾಡಬಾರ್ದು ಅಂತಿಲ್ಲ. ಒಂದು ವೇಳೆ ಅವ್ರಿಗೆ ಆ ರೀತಿ ಅಭಿಪ್ರಾಯ ಇದ್ದರೆ ಅದನ್ನು ಗೌರವಿಸ್ಬೇಕು ನಾವು. ಅವರನ್ನು ಉದ್ಘಾಟನೆಗೆ ಕರೆದಿರೋದು ಗೌರವಪೂರ್ವಕವಾದ ಒಂದು ನಡವಳಿಕೆಯಿಂದ. ಗೌರವಪೂರ್ವಕವಾದ ನಡವಳಿಕೆ ಅಂದ್ರೇನು? ಅವರು ಮಾಡಿರುವ ದೊಡ್ಡ ಸಾಧನೆಯ ಕಾರಣಕ್ಕಾಗಿ ಅವರನ್ನು ಕರೆದಿದ್ದೇವೆಯೇ ಹೊರತು ಅವರು ಮೈನಾರಿಟಿ, ಮೂರ್ತಿ ಪೂಜೆ ಮಾಡೋದಿಲ್ಲ, ಅವರ ದೇವರ ನಂಬಿಕೆ ಬೇರೆ, ಆ ಕಾರಣಕ್ಕಾಗಿ ಅಲ್ಲ. ಅದರ ಆಧಾರದ ಮೇಲೆ ಯಾರನ್ನೂ ದಸರಾ ಉದ್ಘಾಟನೆಗೆ ಕರೆಯತಕ್ಕದ್ದಲ್ಲ. ಈಗ ಅನೇಕ ಬೇರೆ ಬೇರೆ ಭಾಷೆಯ ಗಾಯಕರು ಬಂದು ಆಡ್ತಾರೆ, ಅವರನ್ನು ನಾವು ಕರೆದು ಅವ್ರಿಗೆ ಹಣ ಕೊಟ್ಟು ಹಾಡಿಸ್ತೀವಿ. ಅದರಲ್ಲಿ ಮುಸಲ್ಮಾನರು ಇರ್ತಾರೆ, ಯೇಸುದಾಸ್ ಅಂತ ಕ್ರಿಶ್ಚಿಯನ್ರು ಇರ್ತಾರೆ, ಹಿಂದೂಗಳು ಇರ್ತಾರೆ. ಆ ಆಧಾರದ ಮೇಲೆ ಅವ್ರನ್ನ ಕರೆಯೋದಿಲ್ಲ. ಅವರು ಪ್ರಸಿದ್ಧ ಗಾಯಕರು ಅನ್ನೋ ಕಾರಣಕ್ಕೆ ಕರಿತೀವಿ, ಪ್ರಸಿದ್ಧ ಕ್ರೀಡಾಪಟುಗಳು ಅನ್ನೋ ಕಾರಣಕ್ಕೆ ಕರಿತೀವಿ. ಅದು ನಮ್ಮ ಮಾನದಂಡವಾಗಬೇಕೇ ಹೊರತು ನಮ್ಮ ಮಾನದಂಡ ಇವರು ಯಾವ ಧರ್ಮದವರು, ಯಾವ ಜಾತಿಯವರು ಅನ್ನೋದು ಆಗಬಾರ್ದು. ಅದು ಬಹಳ ಕುಬ್ಜವಾದ ಚಿಂತನೆ. ಯಾರು ಕುಬ್ಜ ಚಿಂತನೆಗೆ ತಮ್ಮನ್ನು ಒಡ್ಡಿಕೊಂಡಿರ್ತಾರೆ ಅಂಥವ್ರು ಮಾತ್ರ ಹೇಳ್ತಕ್ಕಂಥದ್ದು, ಅನ್ ಅಂಥವ್ರು ಮಾತ್ರ ವಿವಾದಕ್ಕೆ ಕಾರಣ ಆಗ್ತಕ್ಕಂಥದ್ದು. ಆ ವಿವಾದ ನಿಜವಾದ ಅರ್ಥದಲ್ಲಿ ವಿವಾದ ಅಲ್ಲ. ಬಾನು ಮುಷ್ತಾಕ್ ಅವರು ಎದೆಗುಂದಬೇಕಾಗಿಲ್ಲ. ಅವರು ಬಂದು ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮವನ್ನು ನೆರವೇರಿಸಬೇಕು.
ಒಂದು ಕಡೆ ಶೋಭಾ ಕರಂದ್ಲಾಜೆ ಸೇರಿದಂತೆ ಬಿಜೆಪಿ ನಾಯಕರುಗಳು, ಹಿಂದೂಗಳ ನಾಯಕರುಗಳು ಎಲ್ಲರೂ ಸಹ ಹೇಳ್ತಾ ಇರುವಂಥದ್ದು ಬಾನು ಮುಷ್ತಾಕ್ ಅವ್ರನ್ನ ಚಾಮುಂಡಿ ಬೆಟ್ಟ ಹತ್ತಕ್ಕೆ ಬಿಡಲ್ಲ ಅನ್ನೋ ಮಾತು ಹೇಳ್ತಾ ಇದ್ದಾರೆ.
ನನಗೆ ಈಗ ತಾನೇ ನಾನು ಹೇಳಿದೆ, ಶೋಭಾ ಅವರು ಒಬ್ಬ ಹೆಣ್ಮಗಳು. ಎಲ್ಲ ಧರ್ಮಗಳಲ್ಲಿ ಹೆಣ್ಮಕ್ಳು ಶೋಷಿತರು, ಎಲ್ಲ ಹಿಂದೂ, ಕ್ರಿಶ್ಚಿಯನ್, ಇಸ್ಲಾಂ ಎಲ್ಲ ಧರ್ಮಗಳಲ್ಲಿ. ಆಕೆ ಶೋಷಿತ ಮಹಿಳೆಯ ಪರವಾಗಿ ನಿಲ್ಲಬೇಕಾಗಿತ್ತು ಶೋಭಾ ಅವರು. ಆದರೆ ಅವರನ್ನು ಬೆಟ್ಟ ಹತ್ತಿಸಬೇಡಿ ಅಂತ ಏನು ಕರೆ ಕೊಡೋದಿದೆಯಲ್ಲ, ಅವರ ಹುದ್ದೆ ಇದೆಯಲ್ಲ ಕೇಂದ್ರ ಸರ್ಕಾರದ ಮಂತ್ರಿ, ಆ ಹುದ್ದೆಗೆ ಘನತೆಗೆ ತಕ್ಕದ್ದಾದ ಮಾತಲ್ಲ ಅದು. ಹಾಗೆ ಯಾರೂ ನಡ್ಕೊಳ್ಬಾರ್ದು.
ಸರ್, ಇನ್ನೊಂದು ವಿಚಾರ, ಧರ್ಮಸ್ಥಳದ ವಿಚಾರದಲ್ಲಿ ನಗರ ನಕ್ಸಲರ ಒತ್ತಾಯಕ್ಕೆ ಮಣಿದು ಎಸ್ ಐ ಟಿಯನ್ನು ರಚನೆ ಮಾಡಿದ್ರು ಅಂತೇಳಿ ಬಿಜೆಪಿ ನಾಯಕರುಗಳು ಆರೋಪ ಮಾಡ್ತಾ ಇರುವಂಥದ್ದು.
ನಗರ ನಕ್ಸಲರು ಅಂತ ಕರೆಯೋದೇ ಒಂದು ಬಿ ಜೆ ಪಿಯವರ ಹಿಡನ್ ಅಜೆಂಡಾ ಅದು. ಯಾರು ಅವ್ರಿಗೆ ಇಷ್ಟ ಆಗಲ್ಲ ಅವರನ್ನು ನಗರ ನಕ್ಸಲರು ಅಂತ ಕರೀತಾರೆ. ಯಾರು ಅವರ ಅಭಿಪ್ರಾಯವನ್ನು ವಿರೋಧಿಸ್ತಾರೆ ಅವರನ್ನು ದೇಶದ್ರೋಹಿಗಳು ಅಂತ ಕರೀತಾರೆ. ಇದು ಬಿ ಜೆ ಪಿ ಹಳೇ ಕುಕೃತ್ಯ. ಅದರಿಂದ ನನಗೆ ಅನ್ನಿಸ್ತದೆ ಎಸ್ ಐ ಟಿ ನೇಮಕ ಮಾಡಬೇಕು ಅಂತ ಅನ್ನೋದು ಅನೇಕ ಮಹಿಳೆಯರು, ಮಕ್ಕಳು, ಹೆಣ್ಣುಮಕ್ಕಳು ವಿಶೇಷವಾಗಿ ಅಲ್ಲಿ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ, ಅದು ತನಿಖೆ ಆಗಬೇಕು ಅನ್ನೋದು ಒಂದು ಸಾರ್ವಜನಿಕ ಕೂಗು. ಆ ಸಾರ್ವಜನಿಕ ಕೂಗಿಗೆ ಅನುಗುಣವಾಗಿ ನಮ್ಮ ರಾಜ್ಯದ ಮಹಿಳಾ ಆಯೋಗ ಕೂಡ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದರು, ಎಸ್ ಐ ಟಿ ರಚನೆ ಮಾಡಿ ಇದರ ತನಿಖೆ ಆಗಬೇಕು, ಜನಗಳಿಗೆ ಈ ಅಪನಂಬಿಕೆ ಮತ್ತು ಪರಿಹಾರ ಆಗಬೇಕು, ಆ ಜನರ ಮನಸ್ಸಿನಲ್ಲಿರೋ ಭಾವನೆಗಳು. ಆದ್ದರಿಂದ ಎಸ್ ಐ ಟಿ ನೇಮಕ ಮಾಡಿದ್ರು. ಒಂದು ತಪ್ಪು ನಡೆದಿದೆ ಅಂತ ಆದಮೇಲೆ, ಅಕಸ್ಮಾತ್ ನಡೆದಿದೆ ಅನ್ನೋ ಅನುಮಾನ ಇದ್ಮೇಲೆ ಅದು ಪರಿಹರಿಸಬೇಕಾದ್ದು ಸರ್ಕಾರದ ಕರ್ತವ್ಯ ತಾನೇ. ಅದಕ್ಕಾಗಿ ಎಸ್ ಐ ಟಿ ನೇಮಕ ಮಾಡಿದ್ದಾರೆ. ಈಗ ಅದೇ ಬಿ ಜೆ ಪಿಯವರು ಎನ್ ಐ ಎ ಕೊಡಿ ಅಂತ ಕೇಳ್ತಿದ್ದಾರಲ್ಲ, ಏತಕ್ಕಾಗಿ? ಏನೂ ಇಲ್ಲ ಇಲ್ಲಿ ಅಂತ ಹೇಳ್ತಿದ್ದಾರೆ. ಆದರೆ ಎನ್ ಐ ಎಗೆ ತನಿಖೆ ಕೊಡಿ, ಕೊಡಲಿ ಎನ್ ಐ ಎಗೆ ತನಿಖೆಗೆ ನಡೀಲಿ, ಅದನ್ನು ತಪ್ಪೇನಿಲ್ವಲ್ಲ.
N I N I ತನಿಖೆ ಸ್ವಾಗತ ಮಾಡಿ.
I welcome it. ಖಂಡಿತ ಸ್ವಾಗತ ಮಾಡ್ತೀನಿ, ಮಾಡಲಿ ಅವರಿಗೆ. ಇದು ಫಿಟ್ ಕೇಸ್ ಎನ್ ಐ ತನಿಖೆ ಆಗಲಿಕ್ಕೆ ಅಂತ ಎನ್ ಐನವ್ರಿಗೆ ಅನಿಸಿದ್ರೆ ತನಿಖೆ ಮಾಡಲಿ, ಏನೂ ತಪ್ಪಿಲ್ಲ. ಯಾರದ್ದು ತಪ್ಪಿದ್ರೂ ಅದು ಹೊರಗೆ ಬರಲಿ. ತಪ್ಪು ಮಾಡಿದವನ್ನ ರಕ್ಷಣೆ ಮಾಡೋದು ಸರ್ಕಾರದ ಜವಾಬ್ದಾರಿ ಎಲ್ಲ ಮಾಡಬಾರ್ದು.
Thank you.
Thank you.
ಇದಿಷ್ಟು ಡಾಕ್ಟರ್ LHanumanthaiah ನವರ ಮಾತುಗಳು. ಕ್ಯಾಮ್ರಾಮನ್ ಅಜಯ್ ಜೊತೆ Veeresh Dani, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.